ಸರ್, ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ.
ಬೆಳಕಿನ ಹಬ್ಬದಲ್ಲಿ ನೀವು ನಾಡಿನ ಜನತೆಗೆ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಿ? ಒಂದು
ತಮಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಹಾಗೂ ಈ ಕರ್ನಾಟಕ ನಾಡಿನ ಎಲ್ಲ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ತುಂಬ ಜನ ಟೀಕೆ ಮಾಡ್ತಾ ಇರ್ತಾರೆ, ಡೆವಲಪ್ಮೆಂಟು ಸ್ಟಾಪ್ ಆಗಿದೆ ಗ್ಯಾರಂಟಿಯಿಂದ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ಡೆವಲಪ್ಮೆಂಟ್ ನನ್ನ ಪ್ರಕಾರ ಸರ್ಕಾರ ಮಾಡಿರೋದು ಈ ಒಂದು ಡೆವಲಪ್ಮೆಂಟು ಬೇರೆ ಥರ ಎಲ್ಲ ನೇರವಾಗಿ ಜನಗಳಿಗೆ ಸೇರ್ತಾ ಇದೆ, ಮನೆ ಮನೆಗೂ ಸೇರ್ತಾ ಇದೆ. ಈಗ ಓವರಾಲ್ ಇದೇ ಬಡ್ಜೆಟ್ನ 50,000 ಕೋಟಿ ಬಡ್ಜೆಟನ್ನು ಇಡೀ ಸ್ಟೇಟಿಗೆ ನಾವು ಡೈವರ್ಸಿಫಿಕೇಷನ್ ಮಾಡಿದಾಗ ಎಲ್ಲಿ ಪೋಲಾಗುತ್ತೋ, ಎಲ್ಲಿ ಒಂದು ಕಡೆ ಡೆವಲಪ್ ಆಗಿಬಿಡ್ತದೆ, ಭ್ರಷ್ಟಾಚಾರ ಆಗುತ್ತೆ, ಆಮೇಲೆ ಒಂದು ಕಡೆ ಡೆವಲಪ್ ಆಗುತ್ತೆ, ಒಂದು ಭಾಗ ಹಾಗೆ ನಿಂತೋಗಿರ್ತದೆ.
ಸೋರಿಕೆ ಆಗುತ್ತೆ, ಭ್ರಷ್ಟಾಚಾರ,
ಇದು ನೇರವಾಗಿ ಸರ್ಕಾರ ದುಡ್ಡನ್ನು ನೇರವಾಗಿ ಗ್ರಾಹಕರಿಗೆ ಈ ಒಂದು 5 ಸ್ಕೀಮ್ ಮುಖಾಂತರ ಎಲ್ಲರಿಗೂ ಮನೆ ಮನೆಗೆ ಸೇರ್ತಾ ಇದೆ, ಅಟ್ಲೀಸ್ಟು ಜನಗಳಿಗೆ ಸಿಗ್ತಾ ಇದೆ.
ಜನ ನೇರವಾಗಿ ಅದರ ಲಾಭ ಸಿಗ್ತಾ ಇದೆ ಅವ್ರಿಗೆ.
ಇಲ್ಲಾಂದ್ರೆ ಇಷ್ಟು ಕೋಟಿ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಡೆವಲಪ್ಮೆಂಟ್ ಅಷ್ಟಕ್ಕಷ್ಟೇ ಇರ್ತದೆ. ಸೊ ಒಂದು ಕಡೆ ಡೆವಲಪ್ ಆಗುತ್ತೆ, ಒಂದು ಕಡೆ ಆಗಲ್ಲ. ಜನ ಇದೆ ಅಟ್ಲೀಸ್ಟ್ ಈಗ ಜನಗಳಿಗೆ ಮನೆಗಳಿಗೆ 2,000 ಸಿಗುತ್ತೆ, ಸಂಸಾರ ಚೆನ್ನಾಗಿ ನಡೀತಾ ಇದೆ, ಅಕ್ಕಿ ಭಾಗ್ಯ ಇದೆ, ಅವ್ರ ಕರೆಂಟು, ಬಸ್ಸು ಇವೆಲ್ಲ ಬಂದು, ಆಮೇಲೆ ಅನ್ಎಜುಕೇಟೆಡ್ಗೆ ನಿಧಿ ಸಿಗುತ್ತೆ.
ಬಸ್ಸು
ಸೊ ಹಿಂಗೆಲ್ಲ ನೋಡಿಕೊಂಡ್ರೆ ಇದು ಗ್ರಾಹಕರಿಗೆ ನೇರವಾಗಿ ಹಣ ಸೇರ್ತಾ ಇದೆ, ಅನುಕೂಲ ಆಗ್ತಾ ಇದೆ.
ಅನುಕೂಲ ಆಗ್ತಾ ಇದೆ,
ಸೊ ಇದರಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅನ್ನೋದನ್ನು ಕಷ್ಟನೇ, ಯಾಕಂದರೆ ಅವರು ಜನ ಡೆವಲಪ್ ಆಗ್ತಾವ್ರೆ.
ಜನ ಆಗ್ತಾರೆ,
ಇಷ್ಟು ವರ್ಷ ಸರ್ಕಾರ ಅಭಿವೃದ್ಧಿ ಮಾಡ್ತಾಯಿದ್ರು ಸಮಾಜವನ್ನು, ಈಗ ನೇರವಾಗಿ ಸಮಾಜಕ್ಕೆ ಬಿಟ್ಟು ಗ್ರಾಹಕರಿಗೆ ಕೊಡ್ತಾವ್ರೆ.
ಜನ ನೇರವಾಗಿ ಜನರಿಗೆ ಕೊಡ್ತಾರೆ,
ಸೊ ಅವ್ರು ಆ ದುಡ್ಡನ್ನು ಮತ್ತೆ
ಖರ್ಚು ಮಾಡ್ತಾ ಇದ್ದಾರೆ.
ಖರ್ಚು ಮಾಡಿದಾಗ ಮತ್ತೆ ಎಕಾನಮಿ ಬೆಳೀತದೆ.
ಹೌದು,
ಸೊ ಇದು ಒಂದು ಒಳ್ಳೆಯ ಬೆಳವಣಿಗೆನೇ. ಇಷ್ಟು ವರ್ಷ ಇದೊಂದು ಎಕ್ಸ್ಪೆರಿಮೆಂಟು ಗ್ರಾಹಕರಿಗೆ ಕೊಟ್ಟು ನಾವು ಯಾವ ರೀತಿ ಜನ ಇದು ಸಂತುಷ್ಟರಾಗಿದ್ದಾರೆ, ಇದರಿಂದ ಎಕಾನಮಿಗೆ ಈ ದುಡ್ಡು ಮತ್ತೆ ಎಕಾನಮಿಗೆ ಬರ್ತದೆ. ಎಲ್ಲ ಪರ್ಚೇಸಿಂಗ್ ಬಂದಾಗ ದುಡ್ಡು ಮತ್ತೆ ಬಂದು ಬೀಳ್ತದೆ, ಗ್ರೋತ್ಗೆ ಅನುಕೂಲ ಆಗುತ್ತೆ.
ಗ್ರೋತ್ ಆಗುತ್ತೆ, ಅನುಕೂಲ ಆಗುತ್ತೆ. ತುಂಬ ಮಳೆ ಚೆನ್ನಾಗಿ ಬಂದಿದೆ, ಮಳೆ ಬೆಳೆ ನಾಡಿನ ಜನತೆ ತುಂಬ.
ಈ ವರ್ಷ ಹಿಂದಿನ ವರ್ಷಗಳಲ್ಲಿ ಹೋಲಿಸ್ಕೊಂಡ್ರೆ ನಮಗೆ ಪಿರಿಯಾಡಿಕಲಿ ರೈತರಿಗೆ ಯಾವಾಗ ಮಳೆ ಅವಶ್ಯಕತೆ ಇದೆಯೋ ಅಂಥ ಸಂದರ್ಭದಲ್ಲಿ ಕರೆಕ್ಟಾಗಿ ಮಳೆ ಬಂದು ಈ ಸರಿ ರೈತರೆಲ್ಲ ತುಂಬ ಸಂತೋಷವಾಗಿದ್ದಾರೆ. ಬಟ್ ಕೆಲವು ಕಡೆ ಮಾತ್ರ ಉತ್ತರ ಕರ್ನಾಟಕದಲ್ಲಿ ಕೆಲವು ಭಾಗದ ಕೆಲವು ತಾಲೂಕಿನಲ್ಲಿ ಅತಿ ಮಳೆ ಜಾಸ್ತಿ ಆಗಿ, ಅದು ಅತಿ ಮಳೆ ಜಾಸ್ತಿ ಅನ್ನೋದಕ್ಕಿಂತ ಈ ಮಹಾರಾಷ್ಟ್ರದಿಂದ ಮಳೆ ಕೃಷ್ಣಾ ನದಿ ನೀರನ್ನು, ಹೆಚ್ಚುವರಿ ನೀರನ್ನು ನಮ್ಮ ಕರ್ನಾಟಕ ಬಿಟ್ಟು ಆ ನೀರು ಹೆಚ್ಚುವರಿಯಾಗಿ ಊರುಗಳ ಮೇಲೆ ಹೋಗಿ ರೈತರಿಗೆಲ್ಲ ಹಾನಿಯಾಗಿ ತುಂಬ ಕಷ್ಟ ಅನುಭವಿಸಿರೋದು ಮಳೆಯಿಂದ ಅಲ್ಲ, ಬಟ್ ಬೇರೆ ರಾಜ್ಯದಿಂದ ಬರತಕ್ಕಂಥ ಹೆಚ್ಚುವರಿ ನೀರನ್ನು ನಮ್ಮ ರಾಜ್ಯಕ್ಕೆ ಬಿಟ್ಟು ತೊಂದರೆ ಆಗಿರೋದು ಕೆಲವು ರೈತರಿಗೆಲ್ಲ ತುಂಬಾ ನೋವು ತಂದಿದೆ.
ಕೃಷ್ಣಾ ರಿವರು ಪ್ರವಾಹ ಬಂತು, ಸರ್, ಈಗ ರಾಜ್ಯ ಸರ್ಕಾರ ಈಗ ಜಾತಿ ಗಣತಿ ಮಾಡ್ತಾ ಇದೆ, ಇದ್ರ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಏನು ಅನುಕೂಲ ಆಗುತ್ತೆ ಇದ್ರ ಬಗ್ಗೆ ಅಂತ ನೀವು?
ಈ ಜಾತಿ ನನ್ನ ಪ್ರಕಾರ ಈ ಜಾತಿ ಅನ್ನೋದು ಹೋಗಬೇಕು. ಯಾವುದೇ ರಾಜ್ಯದಲ್ಲಿ ಆಗಲಿ, ಯಾವುದೇ ದೇಶದಲ್ಲಿ ಈ ಜಾತಿ ಭೇದ ಭಾವ ಇರಬಾರ್ದು. ಆವಾಗ ನಾವು ಸಂತೃಪ್ತಿಯಾಗಿ ಇದನ್ನು ಜನಗಳಿಗೆ ಒಂದು ಒಳ್ಳೆಯ ಒಂದು ಆಡಳಿತ ಕೊಡ್ಬೋದು. ಎಲ್ಲರಿಗೂ ಸಮಾನತೆ ಬೇಕು. ಜಾತಿ ಮೇಲೆ ನಾವು ನಿರ್ಧಾರ ಮಾಡ್ಕೊಂಬಿಟ್ಟು ಈ ಜಾತಿಗೆ ಇಷ್ಟು ಪರ್ಸೆಂಟೇಜು ರಿಸರ್ವೇಷನ್ ಮಾಡೋದು ತಪ್ಪದು, ಹೋಗಬೇಕು. ಈಗ ಏನು ನಾವು ಜಾತಿ ಜನಗಣತಿ ಮಾಡ್ತಾ ಇದ್ದಾರೋ ಇದರಲ್ಲಿ ಎಷ್ಟು ಒಂದು ನಮ್ಗೆ ಮಾಹಿತಿ ಸಿಗುತ್ತೆ. ನಮಗೆ ಸೋಷಿಯಲ್ ಎಕನಾಮಿಕ್ ಸರ್ವೀಸಲ್ಲಿ ಎಷ್ಟು ಜನ ಯಾವ ವರ್ಗದವರು, ಯಾರು ಡೆವಲಪ್ ಆಗಿದ್ದಾರೆ, ಯಾರು ಡೆವಲಪ್ ಆಗಿಲ್ಲ, ಎಲ್ಲಿ ಸರ್ಕಾರ ಯಾವ ವರ್ಗಕ್ಕೆ ಯಾವ ಜಾತಿಗೆ ಗಮನ ಕೊಡಬೇಕನ್ನೋದನ್ನು ಈ ಒಂದು ಸಮೀಕ್ಷೆಯಲ್ಲಿ ಗೊತ್ತಾಗುತ್ತೆ.
ಸೋಶಿಯೋ ಎಕಾನಮಿಕ್ ಸರ್ವೆ
ಈ ಸಮೀಕ್ಷೆಯನ್ನು ಇಟ್ಕೊಂಡು ಬರ್ತಕ್ಕಂಥ ಸರ್ಕಾರಗಳು, ನಮ್ಮ ಸರ್ಕಾರ ಇದಕ್ಕೆ ಗಮನ ಕೊಟ್ಟು ಆದ್ಯತೆ ಕೊಟ್ಟು ಅದಕ್ಕೆ ಸಪ್ರೇಟ್ ರಿಸರ್ವೇಷನ್ ಮಾಡೋದು, ಹಣಕಾಸಿನ ನೆರವು ಕೊಡೋದು, ಅಥವಾ ಆ ಒಂದು ವರ್ಗಕ್ಕೆ ಅಭಿವೃದ್ಧಿ ಆಗಲಿಕ್ಕೆ ಪ್ರಯತ್ನ ಮಾಡೋಕ್ಕೆ ರಿಸರ್ವೇಷನ್ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ ಈ ಬಾರಿ ಆ ಒಂದು ಸಮೀಕ್ಷೆಯನ್ನು ಮಾಡಿ ವರದಿ ಒಂದು ವಾರದಲ್ಲಿ ಒಂದು 10 ದಿನದಲ್ಲಿ ಬರತಕ್ಕಂಥ ನಿರೀಕ್ಷೆ ಇದೆ.
ಅಂದರೆ ಒಂದು ಸೈಂಟಿಫಿಕ್ ಆಗಿ ಒಂದು ಪ್ರಾಜೆಕ್ಟ್ ಯೋಜನೆಗಳನ್ನು ಮಾಡ್ಬೋದು ಅಂತ ಸರ್ಕಾರ.
ಹೌದು, ಇದು ಏನಾಗುತ್ತೆ, ನೇರವಾಗಿ ನಾವು ಮನೆ ಮನೆಗೆ ಹೋದಾಗ ಯಾವ ಜಾತಿ, ಏನು ಎಜುಕೇಟೆಡ್ ಎಲ್ಲ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಒಂದು ನಾವು ಸತ್ಯಕ್ಕೆ ಹತ್ರವಾಗಿರ್ತೀವಿ, ತುಂಬ ಹತ್ರವಾಗಿರ್ತೀವಿ.
ಹತ್ರ ಹೋಗಿರ್ತೇವೆ,
ಅದು ಮನೆ ಮನೆಗೆ ಹೋದಾಗ ಈಗ ನಾವೇನು ಮಾಡ್ತಾಯಿದ್ದೀವಿ, ಸರ್ಕಾರಗಳು ಈ ಜಾತಿಯವರು ಎಷ್ಟು ಪರ್ಸೆಂಟೇಜ್ ಇದ್ದಾರೆ, ಬ್ಲೈಂಡಾಗಿ ಅದನ್ನು ಒಂದು ಸಮೀಕ್ಷೆ ಒಂದು ನಿರ್ಧಾರ ತೊಗೊಂಡ್ಬಿಡ್ತಾವ್ರೆ.
ಬ್ಲೈಂಡ್ ಆಗಿದ್ದಾರೆ,
ಈ ಒಂದು ಸಮೀಕ್ಷೆಯಲ್ಲಿ ಮನೆ ಮನೆಗೆ ಹೋದಾಗ ನಿಮಗೆ ಖಚಿತವಾಗಿ ನಿರೀಕ್ಷೆಯನ್ನು ಏನು ಮಾಡ್ಕೊಂಡಿದ್ಯೋ ಸತ್ಯವಾದಂಥ ವರದಿ ಸಿಗುತ್ತೆ.
ಡಾಟಾ ಸಿಗುತ್ತೆ.
ಆ ಡೇಟಾನ ಮುಂದಿಟ್ಕೊಂಡ್ಬಿಟ್ಟು ಬಡ್ಜೆಟ್ ಮಾಡೋದಿರ್ಬೋದು, ಯಾವ ವರ್ಗಕ್ಕೆ ಏನು, ಕೆಲವು ವರ್ಗಗಳು ತುಂಬಾ ಮುಂದುವರೆದಿದೆ, ಕೆಲವು ತುಂಬಾ ಕಷ್ಟಕಾಲದಲ್ಲಿ ಜೀವನ ಮಾಡ್ತಾವ್ರೆ.
ಕೆಲವು ತುಂಬ ಬ್ಯಾಕ್ವರ್ಡ್ ಕಷ್ಟದಲ್ಲಿದ್ದಾರೆ. ಹೌದು,
ಸೊ ಅಂಥದ್ದು ಕಡೆ ಸರ್ಕಾರ ಗಮನ ಕೊಟ್ಟು
ಬಟ್ ಒಂದು ಸೈಂಟಿಫಿಕ್ ಆಗಿ ಒಂದು ಅವ್ರಿಗೆ ಹೆಲ್ಪ್ ಮಾಡ್ಬೋದು ಅಂತ
ಮಾಡೋಕ್ಕೆ ಒಂದು ಅವಕಾಶ ಇದೆ. ಇದು
ಸರ್, ಈಗ ಗ್ರೇಟರ್ ಬೆಂಗಳೂರು ಮಾಡ್ತಾ ಇದ್ದಾರೆ, ಈಗ ನೆಕ್ಸ್ಟ್ ಇಯರ್ ಇಲೆಕ್ಷನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಗ್ರೇಟರ್ ಬೆಂಗಳೂರಿಂದ ಯಾವ ರೀತಿ ಹೆಲ್ಪ್ ಆಗುತ್ತೆ ಬೆಂಗಳೂರಿಗೆ ಅಂತ ಹೇಳ್ತೀನಿ.
ಗ್ರೇಟರ್ ಬೆಂಗಳೂರು ಮುಂಚೆ BBMP ಬಂದು ಸಮುದ್ರ. ಆ ಸಮುದ್ರ ದೊಡ್ಡ ವಿಶ್ವದಲ್ಲಿ ಒಂದು ದೊಡ್ಡ ಸಮುದ್ರ ಆಗಿತ್ತು, ಹಂಗಿತ್ತಿದ್ದು. ಎಲ್ಲಿ ಗಮನ ಕೊಡೋಕ್ಕಾಗಲ್ಲ.
ಹೌದು,
ಯಾವ ಒಂದು ಇದಕ್ಕೂ ರೋಡ್ ಅಡಗತ್ತಿದೆ, ಗುಂಡಿಗಳು ಬಿದ್ದಿದೆ. ಈ ಒಂದು ಸಮುದ್ರದಲ್ಲಿ ಹೋಗಿ ಓಡಾಟ ಮಾಡೋಕೆ ಅಧಿಕಾರಿಗಳು ಒಬ್ಬನೇ ಇರ್ತಾನೆ. ಈಗ ನಾವು ಇದನ್ನ 5 ಭಾಗ ಮಾಡಿದಾಗ ಡೈವರ್ಸಿಫಿಕೇಷನ್ ಮಾಡಿ ನಾವು ಈ ಐದು ವರ್ಗದಲ್ಲಿ ಗಮನ ಕೊಟ್ಟು ಡೆವಲಪ್ಮೆಂಟಿಗೆ ಟ್ಯಾಕ್ಸ್ ಕಲೆಕ್ಷನ್ ಆಗಿರ್ಬೋದು, ಅಭಿವೃದ್ಧಿ ಮಾಡೋಕ್ಕಾಗಿರ್ಬೋದು, ಎಲ್ಲ ರೀತಿಯಲ್ಲಿ ಒಂದು ಸ್ಪೆಸಿಫಿಕ್ ಆಗಿ ನಾವು ನುಗ್ಗಿ ಇನ್ನೂ ಚೆನ್ನಾಗಿ ಆಡಳಿತ ಕೊಡಬೇಕಾಗಂತ ಒಂದು ನಿರ್ಧಾರದಿಂದ ಈ GBA ಐದು ಭಾಗ ಮಾಡಿ ಒಳ್ಳೆ ಡಿಸಿಷನ್ ಸರ್ಕಾರದಿದು. ಇದರಿಂದ ಜನಗಳಿಗೆ ಅನುಕೂಲ ಆಗುತ್ತೆ, ಡೆವಲಪ್ಮೆಂಟ್ ಫಾಸ್ಟಾಗಿ ಆಗುತ್ತೆ, ರೋಡ್ಗಳು ಚೆನ್ನಾಗಿರ್ತವೆ, ಟ್ಯಾಕ್ಸ್ ಕಲೆಕ್ಷನು ಹೆಚ್ಚಾಗಿ ಬರ್ತವೆ. ಈಗ ಗಮನ ಕೊಡೋಕ್ಕಾಗ್ತಾ ಇಲ್ಲ ಸಮುದ್ರ. ಹಾಗಾಗಿ ಜನ ಟ್ಯಾಕ್ಸ್ ಕಲೆಕ್ಷನ್ಗೂ ಇಲ್ಲ, ಒಬ್ಬರೇ ಮಾಡಬೇಕು. ಈಗ ಒಬ್ರಿಗೆ ಮಾಡೋಂಥ ಕೆಲಸನ ಐದು ಜನ ಮಾಡ್ತಾವ್ರೆ. ಸೊ ಹಂಗಾಗಿ ತುಂಬಾ ಅಡ್ಮಿನಿಸ್ಟ್ರೇಷನ್
ಬೆಂಗಳೂರು ಡೆವಲಪ್ಮೆಂಟ್ಗೆ, ಓವರಾಲ್ ಡೆವಲಪ್ಮೆಂಟ್ ಹೆಲ್ಪ್ ಆಗುತ್ತೆ ಇದು, ಜನರಿಗೂ ಅನುಕೂಲ ಆಗುತ್ತೆ.
ಆಗುತ್ತೆ, ಆಗುತ್ತೆ. ಎಸ್.
ಅಂದರೆ ತುಂಬ ವರ್ಷದಿಂದ ಎಲೆಕ್ಷನೇ ನಡೆದಿಲ್ಲ BBMPದು. ಈಗ ನೆಕ್ಸ್ಟ್ ಎಲೆಕ್ಷನ್ ಮಾಡ್ತಾರೆ ಅಂತ ಹೇಳ್ತಾರೆ ಏಪ್ರಿಲ್ ಮೇಗೆ.
ಈಗ ಮಾರ್ಚ್ ಏಪ್ರಲ್ಲಿ GBAನ ಏನೀಗ ಪ್ರೆಸೆಂಟ್ ವಾರ್ಡ್ಗಳಿದೆಯೋ ಅದರಂತೆ ಎಲೆಕ್ಷನ್ ಮಾಡಬೇಕಂತ ಒಂದು ನಿರ್ಧಾರ ತೊಗೊಂಡಿದ್ದಾರೆ. ಈ ಸುತ್ತಮುತ್ತ ಇರತಕ್ಕಂಥ ಗ್ರಾಮ ಪಂಚಾಯತಿಗಳು, ಮುನ್ಸಿಪಾಲ್ಟಿಗಳನ್ನ ಸೇರೋ ಒಂದು ನಿರ್ಧಾರ ಇನ್ನೂ ಬಂದಿಲ್ಲ. ಅದನ್ನು ಮಾಡ್ದೆಲ್ಲ ಸೇರಿಸ್ಕೊಂಡು ಮಾಡಿದ್ರೆ ಒಳ್ಳೇದು ಅನ್ನಿಸ್ತದೆ. ಈಗ ಮತ್ತೆ ಈಗ ಇರೋದನ್ನು ಮಾಡಿ ಮತ್ತು ಸುತ್ತಮುತ್ತ ಯಾರೆಲ್ಲ ಅನ್ಡೆವಲಪ್ ಆಗ್ತದೆ. ಅದಕ್ಕೆ ನನ್ನ ಒಂದು ಅನಿಸಿಕೆ, ಅದನ್ನೆಲ್ಲ ಸೇರಿಸ್ಕೊಂಡು ಮಾಡಿದ್ರೆ ಒಂದು ಚೆನ್ನಾಗೆ ಒಂದೇ ಸರಿ ಡೆವಲಪ್ ಆಗಿಬಿಡ್ತದೆ.
ಸರ್, ನೆಕ್ಸ್ಟ್ ZPTP election ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್ಕಾರದವರು, ಜಿಲ್ಲಾ ಪಂಚಾಯತ್, ತಾಲೂಕು.
ಅದು ZPTP elections ಮಾಡೇ ಮಾಡ್ತಾರೆ. ಈಗ ಇದು ಈಗಿರೋ ಸಮಸ್ಯೆ GBA only for Bengaluru, ಬೆಂಗಳೂರಿಗೆ ಮಾತ್ರ ಸೀಮಿತವಾಗಿರ್ತದೆ.
ಹೌದು, ಸೀಮಿತ ಆಗಿದೆ.
But ZPTP ಬಂದು ಎಲ್ಲ ಇಡೀ ಸ್ಟೇಟಿಗೆ ಮಾಡೋದು, ಅದು ಸಹ ಇದ್ರ ಜೊತೆಗೆ ಮಾಡಲ್ಲ.
ZPTP through ಸ್ಟೇಟ್ಗಿದೆ.
ಅದೇ ತಿಂಗಳಲ್ಲಿ ಒಂದು ಹಿಂದೆ ಮುಂದೆ ಡೇಟ್ ನೋಡಿಕೊಂಡು, ಯಾಕಂದರೆ ಒಂದು ಎರಡು ಎಲೆಕ್ಷನ್ ಒಂದೇ ಸೇರಿ ಮಾಡೋದು ಕಷ್ಟ ಆಗ್ಬೋದು. ಬೇರೆ ದಿನಾಂಕದಲ್ಲಿ ZPTP elections ಸಹ, ಗ್ರಾಮ ಪಂಚಾಯತಿಗಳು ಎಲೆಕ್ಷನ್ಗಳು ಇವೆಲ್ಲ ಮಾಡೋಂಥ ಸಾಧ್ಯತೆಗಳಿದೆ.
ಸರ್, ಹೇಗೆ ನಿಮ್ಮದು ಫ್ಯೂಚರ್ ಯೋಜನೆಗಳೇನಿವೆ ಮತ್ತು ಈ ರಾಜಕೀಯ ಕ್ಷೇತ್ರದಲ್ಲಿ ನೀವು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ ಅಂತ?
ಈಗ ನಮ್ಮದು ಮುನ್ಸಿಪಾಲ್ಟಿ ಆಗಿದೆ. ಮುನ್ಸಿಪಲ್ ಎಲೆಕ್ಷನ್ಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನಮ್ಮದು ಸಹ ಗ್ರೇಟರ್ ಬೆಂಗಳೂರಿಗೆ ಮರ್ಜ್ ಮಾಡಿಕೊಂಡು ಚುನಾವಣೆ ಮಾಡಿದ್ರೆ, ಈ ಅವಕಾಶ ಸಿಕ್ಕಿದ್ರೆ ನಾವು ಜನಸೇವೆ ಮಾಡೋಕ್ಕೆ ನಾವು ಬದ್ಧರಾಗಿದ್ದೀವಿ. ಅವಕಾಶ ಸಿಗಬೇಕು. ಜನಸೇವೆ ಮಾಡೋಕ್ಕೆ ನಮ್ಗೆ ಸಾಕಷ್ಟು ಅನುಭವ ಇದೆ. 3 ಬಾರಿ ಜಿಲ್ಲಾ ಪಂಚಾಯತಿ ಗೆದ್ದು ಸಾಕಷ್ಟು ಜನಸೇವೆ ಮಾಡ್ಕೊಂಡು ಬಂದಿದ್ದೀವಿ. ಸಾಕಷ್ಟು ಸ್ಕೀಮ್ಸನ್ನು ಇಂಪ್ಲಿಮೆಂಟ್ ಮಾಡಿದ್ದೀನಿ. ಎಲ್ಲ ಗ್ರಾಮಗಳಿಗೆ ಓವರ್ ಟ್ಯಾಂಕ್ ಕಟ್ಕೊಟ್ಟು ಮನೆ ಮನೆಗೆ ನೀರು ಸರಬರಾಜು ಮಾಡಲಿಕ್ಕೆ ನಾನು ಸುಮಾರು ಒಂದು 30 ಹಳ್ಳಿಗೆ ಎಲ್ಲ ಮನೆ ಮನೆಗೆ ನೀರು ಕೊಟ್ಟಿದ್ದೀನಿ. ಸೊ ಈಗೊಂದು ಅವಕಾಶ ಸಿಕ್ಕಿದ್ರೆ ಇನ್ನು ಮುಂದಿನ ಬರ್ತಕ್ಕಂಥ ಜನಗಳಿಗೆ ನಾನು ಇನ್ನೂ ಒಂದು ಜನಸೇವೆ ಮಾಡಲಿಕ್ಕೆ ಒಂದು ಅಧಿಕಾರ ಸಿಗುತ್ತಂತ ನಿರೀಕ್ಷೆ ಇಟ್ಕೊಂಡಿದ್ದೀನಿ.
ನೀವು ಪ್ರಪೋಸಲ್ ಕೊಟ್ಟಿದ್ದೀರಿ ಗ್ರೇಟರ್ ಬೆಂಗಳೂರು ಸೇರಿಸ್ಬೇಕಂತ ನಿಮ್ಮ ಮುನ್ಸಿಪಾಲ್ಟಿನ?
ಕೊಟ್ಟಿದ್ದೀವಿ.
ಹ್ಞೂ.
ಅದನ್ನು ಯಾವ ಈ ರೀತಿ ಅದನ್ನು ಪರಿಗಣಿಸ್ತಾರೆ ನೋಡಬೇಕು, ಕಾದು ನೋಡಬೇಕಾಗುತ್ತೆ.
ಓಕೆ ಸರ್, thank you, ಧನ್ಯವಾದಗಳು.
ಧನ್ಯವಾದಗಳು ಸರ್.
Thank you.